ಮತ್ತು ನಾನು ಇಲ್ಲಿ ಈಗ ಟಿಕೆಟ್ ಕೇಳಿದ್ದೀನಿ, ಸಿಗುತ್ತೆ ಅಥವಾ ಸಿಗಲ್ವೋ ಗೊತ್ತಿಲ್ಲ. ಈಗ ಎಲ್ಲಿಗಾಗಿದೆ ಅಂದರೆ, ಈಗ ಹಣ ಇರೋರಿಗೆ ಮಣೆ ಹಾಕೋದು ಸ್ವಲ್ಪ ಅನುಮಾನ ಶುರುವಾಗಿದೆ. So alternate, I think of alternate. ಸಿದ್ದರಾಮಯ್ಯನವರು 2013 ಸಿದ್ದರಾಮಯ್ಯನಲ್ಲ ಇವತ್ತು. ಮತ್ತು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಲ್ಲ, ನಮಗದಿಲ್ಲ. ನಾನು ನನ್ನ ಹಿಂದ್ಗಡೆ 50,000 ಜನ ಮತದಾರರಿದ್ದಾರೆ.
ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ವಿದ್ಯಮಾನಗಳಿಂದ ಮಾನಸಿಕವಾಗಿ ನೊಂದಿರುವ ಮಾಜಿ ಶಾಸಕ ಎನ್.ಎಚ್. ಶಿವಶಂಕರರೆಡ್ಡಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ನೀಡುವಂತೆ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರಿಗೆ ಕೋರಿದ್ದೇನೆ. ಆದರೆ ನನಗೆ ಅನುಮಾನವಿದೆ, ನನಗೆ ಟಿಕೆಟ್ ದೊರೆಯುವುದು ಕಷ್ಟ ಎಂದು ಹಣ ಇರುವವರಿಗೆ ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ಮಣೆ ಹಾಕುತ್ತಿದೆ. ಇದು ನೋವಿನ ಸಂಗತಿ.
ಮತ್ತು ನಾನು ಇಲ್ಲಿ ಈಗ ಟಿಕೆಟ್ ಕೇಳಿದ್ದೀನಿ, ಎಲ್ಲೋ ಒಂದು ಕಡೆ ನನಗೆ ನಿರೀಕ್ಷಿತ ಮಟ್ಟದಲ್ಲಿ ಟಿಕೆಟು ಸಿಗುತ್ತೆ ಅಥವಾ ಸಿಗಲ್ವೋ ಗೊತ್ತಿಲ್ಲ. ಆದರೆ ನನಗೆ ನಾನು ಎಲ್ಲರನ್ನ ಭೇಟಿ ಮಾಡಿದ್ದೆ, ರಾಷ್ಟ್ರದ ನಾಯಕರನ್ನು, ರಾಜ್ಯದ ನಾಯಕರನ್ನು, ಎಲ್ಲರೂ ಒಂದು ರೀತಿ ಆಯಿತು ನಿಮಗಿಂತ ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಬಂದು. ಆದರೆ ಎಲ್ಲೋ ಒಂದು ಕಡೆ ನನಗೆ ಸ್ವಲ್ಪ ಅನುಮಾನ ಶುರುವಾಗಿದೆ. ಹಾಗಂತೇಳಿ ನಾನು ಈ ಥರ ನಿರ್ಧಾರ ತಗೊಳ್ತೀನಿ ಅಂತ ನಾನು ಹೇಳಿಲ್ಲ. ನಾನು ಈಗ ಎಲ್ಲಿಗಾಗಿದೆ ಅಂದರೆ, ಈಗ ಹಣ ಇರೋರಿಗೆ ಮಣೆ ಹಾಕೋದು ಬೇಡ ಬಿಡಿ, ಆಯಿತು. ಈಗ ನಮ್ಮದೇನಿದೆ, ನಮ್ಮ ವರ್ಚಸ್ಸು ಏನಿದೆ, ನಮಗೆ ಎಲ್ಲಿ ಮಾನ್ಯತೆ ಸಿಗ್ಬೋದು ಅಥವಾ ನಾವೆಲ್ಲಿ ಅದಕ್ಕೆ ವೃದ್ಧಿಸ್ಕೋಬೋದು. So alternate, I think of alternate.
ಮುಖ್ಯಮಂತ್ರಿ ಸಿದ್ದರಾಮಯ್ಯ 2013ರಲ್ಲಿ ಇದ್ದಂತೆ ಈಗ ಇಲ್ಲ, ಬದಲಾಗಿದ್ದಾರೆ. ಯಾವುದೋ ಒತ್ತಡಗಳಿಗೆ ಸಿಲುಕಿ ಕೆಲಸ ಮಾಡುತ್ತಿದ್ದಾರೆ. ನನ್ನನ್ನು ನಂಬಿರುವ ಕಾರ್ಯಕರ್ತರಿಗೆ ಅನ್ಯಾಯವಾಗುತ್ತಿದೆ. ಡಿಕೆ ಶಿವಕುಮಾರ್ ಅವರು ನೇರವಾಗಿ ಮಾತನಾಡುವ ರಾಜಕಾರಣಿ ಎಂದ ಅವರು,
ಸಿದ್ದರಾಮಯ್ಯನವರು 2013 ಸಿದ್ದರಾಮಯ್ಯನಲ್ಲ ಇವತ್ತು, 2023 ಸಿದ್ದರಾಮಯ್ಯನೇ ಬೇರೆ. ಅವರು ಪರಿಸ್ಥಿತಿಗಳ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನನಗನ್ಸುತ್ತೆ. DK. Shivakumar straight politician, ಇರೋದು ಇರೋದು ಹೇಳ್ತಾರೆ. ನಾನು ನನ್ನ ಹಿಂದ್ಗಡೆ 50,000 ಜನ ಮತದಾರರಿದ್ದಾರೆ. What should I tell them?
ರಾಜಕಾರಣ ನಿಂತ ನೀರಲ್ಲ, ಬದಲಾವಣೆ ಏನಾದರೂ ಆಗಬಹುದು. ನಾನು ಈಗಲೇ ಏನು ಹೇಳುವುದಿಲ್ಲ, ಕಾದು ನೋಡೋಣ ಎಂದಿದ್ದಾರೆ.
ನಾವೇನೋ ಏನೋ ರಾಜಕಾರಣದಲ್ಲಿ ಅನುಭವ ಇಲ್ಲದೆ ಇರಲ್ಲ. ನಾನು 40 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ, ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬಂದಿದ್ದೀನಿ. I trust, respect leaders. They should retain that trust. ಅವರು ಹುಡ್ವಿಂಕ್ ಮಾಡೋಕ್ಕಾಗಲ್ಲ, ಅಥವಾ ನಾವು ಯಾವಾಗಲೂ ಬಾಗಿಲು ಕಾಯೋ ಕೆಲಸ ಮಾಡೋದಿಲ್ಲ. ನಾವು ಹೋಗಿ ಬಾಗಿಲಲ್ಲಿ ಕಾಯ್ಕೊಂಡು ಯಾವಾಗಲೂ ಹೋಗೋದಂಥ ಸ್ವಭಾವ ನಮಗಿಲ್ಲ. ಆ ಥರ ರಾಜಕೀಯಕ್ಕೆ ನಾವು ಬಂದವರೆಲ್ಲ, ನಾವು ನೇರವಾಗಿ ಬಂದರೆ ಎಲೆಕ್ಷನಲ್ಲಿ ಫೇಸ್ ಮಾಡ್ತೀವಿ, ಫೈಟ್ ಮಾಡ್ತೀವಿ.
E news TV bureau, Chikkaballapur.